ಬೆಳಗಾವಿ: ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಲು ಬಂದರು ಐಜಿಪಿ. ಪಂಚಮಸಾಲಿ ಮುಖಂಡರು ನಮಗೆ ನೀಡಿದ ಮಾತನ್ನು ಮೀರಿ ಕೊಂಡಸಕೊಪ್ಪದಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಲು ಬಂದಿದ್ರು ಎಂದು ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ ಹೇಳಿದರು. ಮಂಗಳವಾರ ರಾತ್ರಿ ಎಸ್ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ಮುಂದೆ ಪಂಚಮಸಾಲಿಗೆ ಸಮಾಜದವರು ಹೇಳಿದ ಹಾಗೆ ಅವರಿಗೆ ಪೊಲೀಸ್ ರಕ್ಷಣೆ ನೀಡಿದ್ದೆವು. ಹೋರಾಟ ಶಾಂತ ರೀತಿಯಿಂದ ಮಾಡುವುದಾಗಿ ಹೇಳಿ ಏಕಾಏಕಿ ಹೆದ್ದಾರಿಗೆ ಬಂದ್ ಮಾಡಲು ಬಂದು ನಮಗೆ ಕೊಟ್ಟ ಮಾತು ತಪ್ಪಿದರು ಎಂದರು. ವರದಿಗಾರರು Vittal Bhajantri, U K first news, Belagavi.
ಅಲ್ಲಿ ಇಮಿಡಿಯೇಟ್ಲಿ ನಾವು ಡೈವರ್ಜನ್ ಕೂಡ ಮಾಡಿದ್ದೇವೆ. ಬಾಗೇವಾಡಿ ಕಡೆಯಿಂದ ಆಗಲಿ ಅಥವಾ ಹತ್ತರಿ ಕಡೆಯಿಂದ ಆಗಲಿ ಡೈವರ್ಜನ್ ಇತ್ತು. ಆದರೂ ಅಷ್ಟು ವೆಹಿಕಲ್ ಆ ಕಂಟ್ರೋಲ್ ಮಾಡೋಕ್ಕೆ ಸಿಚುವೇಶನ್ ಔಟ್ ಆಫ್ ಹ್ಯಾಂಡ್ ಹೋಗಬಾರ್ದು. ಮತ್ತು ಅವ್ರಿಗೆ ಪ್ಯಾರ್ಲಲಿ ನಾವು ನಮ್ಮ ಎಸ್ ಪಿ ಅವರು, ನಮ್ಮ ಸೀನಿಯರ್ ಆಫೀಸರ್ಸ್ ಕೂಡ ಸೇರಿಬಿಟ್ಟು, ಸ್ವಾಮೀಜಿ ಆಗಲಿ, ಅವ್ರು ಬೇರೆ ಬೇರೆ ಲೀಡರ್ ಆಗಲಿ, ಮಾತುಕತೆ ಕೂಡ ಪ್ಯಾರ್ಲಲ್ಲಿ ಮಾಡ್ತಾ ಇದ್ದೆ. ಅವ್ರಿಗೆ ನಾವು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಅವ್ರಿಗೂ ರಿಕ್ವೆಸ್ಟ್ ಮಾಡಿದೆ, ಅವ್ರು ತಾವು ಕೂಡ ಕಂಟ್ರೋಲ್ ಮಾಡಿ.
ಸರ್, ಈಗ ಸ್ವಾಮೀಜಿ ಸ್ವಾಮೀಜಿ ನೇತೃತ್ವದಲ್ಲಿ ಹಲವು ಮುಖಂಡರು ಅಲ್ಲಿ ಮುಂದಾಳತ್ವವನ್ನು ವಹಿಸಿದ್ರಲ್ಲ, ಹೀಗಾಗಿ ಸ್ವಾಮೀಜಿ ಸೇರಿದಂತೆ ಕೆಲವು ಮುಖಂಡರು
ಸರ್ಕಾರಕ್ಕೆ
ಅದು ಸರಿಗೆ ನಾನು ಹೇಳ್ತಾ ಇದ್ದೀನಿ, ಅದು ಈಗ ನಾವು ಎಫ್ ಐ ಆರ್ ನಾವು ಫ್ರೇಮ್ ಮಾಡ್ತಾ ಇದ್ವಿ. ಅದು ಏನು.
ಈಗ ಸ್ವಾಮೀಜಿಯವರೇ ಕರೆ ಕೊಡ್ತಾರೆ.